ಆ ಮನೆ ಯಜಮಾನ ಫೋನ್ ಕಾಲ್ನಲ್ಲಿ ಫುಲ್ ಬ್ಯುಸಿ ಆಗಿದ್ರು. ಮನೆಯ ಮಾಳಿಗೆ ಮೇಲೆ ವಾಕ್ ಮಾಡ್ಕೊಂಡು ಫೋನ್ನಲ್ಲಿ ಮಾತನಾಡ್ತಾ ಇದ್ರು. ಎಷ್ಟೊಂದು ಬ್ಯುಸಿ ಅಂದ್ರೆ ಚಿರತೆ ಪಕ್ಕದಲ್ಲೇ ಇದ್ರು ಯಾವುದೋ ನಾಯಿ ಅನ್ಕೊಂಡು ಸುಮ್ಮನಿದ್ರಂತೆ.
ಮನೆ ಟೆರೆಸ್ ಮೇಲೆ ಚಿರತೆ ಬಿಂದಾಸು ಓಡಾಟ. ಪಕ್ಕದಲ್ಲೇ ಚಿರತೆ ಇದ್ರೂ ಗಮನಿಸದ ಮನೆ ಮಾಲೀಕ ಫೋನ್ನಲ್ಲಿ ಬ್ಯೂಸಿ. ಹಳ್ಳಿಯ ರಸ್ತೆಗಳಲ್ಲಿ ಚಿರತೆ ಹೆಜ್ಜೆ ಗುರುತು. ಇಡೀ ಗ್ರಾಮದಲ್ಲಿ ಭಯದ ವಾತಾವರಣ. ಗದುಗಿನ ಬಿಂಕದಕಟ್ಟಿ ಗ್ರಾಮದಲ್ಲಿ ಚಿರತೆ ಓಡಾಟ, ಬೆಚ್ಚಿ ಬಿದ್ದ ಜನ. ಇದು ಗದಗ ಜಿಲ್ಲೆಯ ಬಿಂಕದಕಟ್ಟಿ ಗ್ರಾಮ. ಬಸವರಾಜ ತಿರ್ಲಾಪುರ ಅನ್ನೋರು ರಾತ್ರಿ ಏಳು ಮೂವತ್ತರ ಸುಮಾರಿಗೆ ಮನೆ ಟೆರೆಸ್ನಲ್ಲಿ ವಾಕಿಂಗ್ ಮಾಡ್ತಿದ್ರು. ಫೋನ್ನಲ್ಲಿ ಮಾತಾಡ್ತಾ ಬ್ಯುಸಿಯಾಗಿದ್ರು. ಈ ವೇಳೆ ಚಿರತೆ ಒಂದು ಎಂಟ್ರಿ ಕೊಟ್ಟಿದೆ. ಆದ್ರೆ ನಾಯಿ ಅಂದುಕೊಂಡು ಮನೆ ಮಾಲೀಕ ಸುಮ್ಮನಾಗಿದ್ದಾರೆ. ನಂತರ ಜಂಪ್ ಮಾಡಿ ಚಿರತೆ ಓಡಿ ಹೋಗಿದ್ದು ಕೆಲ ಗ್ರಾಮಸ್ಥರು ಇದನ್ನ ನೋಡಿದ್ದಾರೆ. ಚಿರತೆ ಸುದ್ದಿ ಹಬ್ಬುತ್ತಿದ್ದಂತೆ ಬಸವರಾಜ್ ಅವರು ತಮ್ಮ ಸಿಸಿಟಿವಿ ಚೆಕ್ ಮಾಡಿದ್ದಾರೆ. ಅದರಲ್ಲಿ ಚಿರತೆ ಓಡಾಟದ ದೃಶ್ಯ ಸೆರೆಯಾಗಿದ್ದು ಬೆಚ್ಚಿ ಬಿದ್ದಿದ್ದಾರೆ.
ಮನೆ ಮೇಲೆ ನಾಯಿ ಬಂದಿತ್ತು ಮಧ್ಯಾಹ್ನ. ಅದು ನಾಯಿ ಅಂತ ನಾವು ತಿಳ್ಕೊಂಡಿದ್ವಿ. ಕತ್ತಲದಲ್ಲಿ ಅದು ಚಿರತೆ ಅಂತ ನಮಗೆ ಗೊತ್ತಾಗಿಲ್ಲ. ಅದು ಮುಂದೆ ಅದು ಯಾವಾಗ ಓಡಿ ಆ ಕಡೆ ಹೋಯ್ತಲ್ಲ, ಅದ್ರ ಬಾಲ ನೋಡಿ ಗೊತ್ತಾಯ್ತು ನಮಗೆ. ಅವಾಗ ಅದು ಬೇರೆದವ್ರು ನನಗೆ ಫೋನ್ ಮಾಡಿ ಹಿಂಗಂತ ಕೇಳಿದಾಗ ಆವಾಗ ನಾವು ಸಿ ಸಿ ಕ್ಯಾಮ್ರಾ ಆನ್ ಮಾಡಿ ಚೆಕ್ ಮಾಡಿದಾಗ ಅದು ಕನ್ಫರ್ಮೇಷನ್ ಆಯಿತು ಚಿರತೆ ಅಂತೇಳಿ.
ಇನ್ನು ಸುದ್ದಿ ತಿಳಿದು ಅರಣ್ಯ ಇಲಾಖೆಯವರು ಗ್ರಾಮಕ್ಕೆ ತೆರಳಿ ಚಿರತೆಯ ಹೆಜ್ಜೆ ಗುರುತು ಪತ್ತೆ ಹಚ್ಚಿದ್ದಾರೆ. ಚಿರತೆ ಸೆರೆಗೆ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ದಾರೆ.
ಒಬ್ಬರ ಮನೆ ಮೇಲ್ಗಡೆ ಅದು ಪಾಸ್ ಆಗಿದ್ದು ಗೊತ್ತಾಯಿತು. ಅವ್ರು ಸಿ ಸಿ ಕ್ಯಾಮ್ರಾ ನೋಡಿದಾಗ ಅದು ಚಿರತೆ ಅಂತ ಕನ್ಫರ್ಮ್ ಆಗಿದೆ. ಅವರ ಡಂಗ್ರ ಸೇರಿಬಿಟ್ಟು ಯಾರು ಹೊರಗಡೆ ಬರಬಾರ್ದು ಅಂತ ಇನ್ಫಾರ್ಮ್ ಮಾಡಿದ್ದಾರೆ. ಇವತ್ತು ಕತ್ಲಲ್ಲಿ ನಮಗೂ ಆಪರೇಷನ್ ಮಾಡೋಕೆ ಕಷ್ಟ ಆಗ್ತಿದೆ. ಈಗ ನೋಡ್ತೀವಿ ನಾವೀಗ ಫುಲ್ ಜೀಪ್ ತರಿಸ್ಕೊಂಡು ವೆಹಿಕಲ್ಗಳೆಲ್ಲ ಸ್ಟಾಪ್ ಕರ್ಸ್ಕೊಂಡೆಲ್ಲ ನೈಟ್ ಪೆಟ್ರೋಲಿಂಗ್ ಮಾಡ್ತಿದ್ದೇವೆ. ಬೇಸರ ನೋಡ್ಕೊಂಡು ಅದು ಮೂಮೆಂಟ್ ನೋಡ್ಕೊಂಡು ನಾಳೆ ಏನಂತ ಆಪರೇಷನ್.
ಒಟ್ಟಾರೆ ಚಿರತೆ ಹಾವಳಿಯಿಂದ ಗದಗ ಜಿಲ್ಲೆಯ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಮನೆ ಟೆರೆಸ್ಗೆ ನುಗ್ಗಿರುವ ಚಿರತೆ ಮಕ್ಕಳನ್ನ ಹೊತ್ಕೊಂಡು ಹೋದ್ರೆ ಏನ್ ಗತಿ ಅಂತ ಆತಂಕದಲ್ಲಿ ಮುಳುಗಿದ್ದಾರೆ. ಆದಷ್ಟು ಬೇಗ ಚಿರತೆ ಸೆರೆಗೆ ಒತ್ತಾಯಿಸಿದ್ದಾರೆ. Sanjeev Pandre, T V nine, Gadag.